Hello, welcome back to my channel. ಇದು ಸಂಡೇ ವ್ಲಾಗ್ ಆಗಿದೆ. ಸಂಡೇ ಆ್ಯಕ್ಚುಲಿ ನಾವು ತಿರುಪತಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸಂಡೇ ನೈಟ್ ಹೊರಡ್ತಾ ಇದ್ದೀವಿ, ಮಂಡೇ ರೀಚ್ ಆಗೋ ಥರ. ಸೊ ಏನಕ್ಕೆ ಅಂದರೆ ನಮ್ಮದೊಂದು ಹರಕೆ ಇತ್ತು, ಪಾಪು ಇದ್ದಾಳಲ್ವ, ನಂದು ಒಂದು ಮೇಯ್ನಾಗಿ ನಂದು ನಮ್ಮ ಯಜಮಾನ್ರ ಹರಕೆ ಇತ್ತು ತಿರುಪತಿಗೆ ಹೋಗಬೇಕು ಅಂತ. ಸೊ ತಿರುಪತಿಗೆ ಫೈನಲಿ ಹೊರಡ್ತಾ ಇದ್ದೀವಿ. ಒಂದು ವರ್ಷದೊಳಗಡೆನೇ ಹೋಗಬೇಕಾಗಿತ್ತು, ಸ್ವಲ್ಪ ಲೇಟ್ ಆಯಿತು. ಅಮ್ಮ ಪೂಜೆ ಮಾಡಿಕೊಂಡ್ರು, ನಾನಿಲ್ಲಿ ಕಂಪ್ಲೀಟ್ಲಿ ಅಡುಗೆ ಮನೆ ತುಂಬ ಅಂದರೆ ತುಂಬಾ ಬ್ಯುಸಿಯಲ್ಲಿ ನೈಟು ಒಂದು ಸ್ವಲ್ಪ ಅನ್ನದಾನ ಎಲ್ಲ ಮಾಡಿ ಹೊರಡೋದ್ರಿಂದ ಅಡುಗೆ ಮಾಡ್ತಾಯಿದ್ದೆ. ಇಲ್ಲಿ ಸಾಂಬಾರು, ಪಾಯಸ, ಕಾಳುಗಳೆಲ್ಲ ಹಾಕಿ ಅದೆಲ್ಲ ಮಾಡ್ಕೊಂಡು ಬ್ಯುಸಿ ಇದ್ದೆ. ಇನ್ನೇನು ಹೊರಡೋ ಎಲ್ಲ ಊಟ ಮುಗಿಸಿ ಎಲ್ಲ ಕಂಪ್ಲೀಟ್ಲಿ ಪ್ಯಾಕಿಂಗ್ ಆಗಿ ಇನ್ನೇನು ಹೊರಡೋ ಸಮಯ ಬಂದೇ ಬಿಡ್ತು. ನನ್ನ ತಂಗಿ ಇಲ್ಲಿ ಟಿ ಟಿ ಮಾಡಿದ್ವಿ, ಹನ್ನೆರಡು ಜನ ಕೂರೋ ಅಂಥದ್ದು. ಸೊ ನಾವು ಎಲ್ಲೇ ಹೋಗ್ಬೇಕಂದ್ರೂ ಫಸ್ಟು ವೆಹಿಕಲ್ ಗಾಡಿ ಏನಿರುತ್ತಲ್ಲ, ಮೇಯ್ನ್ ನಮ್ಮ ಗಾಡಿನೇ ಅಲ್ವಾ, ಅಷ್ಟು ದೂರ ನಮ್ಮನ್ನು ಕರ್ಕೊಂಡೋಗಿ ನಾವಿರೋ ಜಾಗಕ್ಕೆ ಬಂದು ತಲುಪಿಸೋದು. ಸೊ ನಾವು ವಾಹನದಲ್ಲಿ ಹೋಗೋದ್ರಿಂದ ಸೇಫಾಗಿ ನಮ್ಮ ಪ್ರಯಾಣ ಇರಬೇಕು ಅಂತ, ಯಾವುದೇ ವಿಘ್ನ ಇಲ್ಲದೆ ಇರೋ ಥರ ನಾವು ಹೋಗಿ ಬರಬೇಕು ಅಂತ ನಾವು ಪೂಜೆ ಮಾಡಿನೇ ಹೊರಡೋದು ಯಾವಾಗ್ಲೂ. ಸೊ ನನ್ನ ತಂಗಿ ಇಲ್ಲಿ ಪೂಜೆ ಎಲ್ಲ ಮಾಡ್ತಾಯಿದ್ದಾಳೆ. ನಾನು ಸ್ವಲ್ಪ ಪಾಪುದು ಪ್ಯಾಕಿಂಗ್ ಇರುತ್ತಲ್ವ, ನಾನು ಏನಾದ್ರು ಮರೆತ್ನಾ ಬಿಟ್ನಾ ಏನು ಅಂದ್ಬಿಟ್ಟು ಒಂದು ಸಲ ಕ್ರಾಸ್ ಚೆಕ್ ಮಾಡ್ಕೊತಾ ಇದ್ದೆ. ಅವಳಷ್ಟರಲ್ಲಿ ಇಲ್ಲಿ ಪೂಜೆ ಎಲ್ಲ ಮಾಡಿ ಮುಗಿಸ್ತಾ ಇದ್ದಾಳೆ. ಸೊ ನಾವಿಲ್ಲಿ ಆವಾಗಲೇ ಹೇಳಿದ್ನಲ್ಲ, ಸೊ ಟೋಟಲಿ ಟ್ವೆಲ್ ಮೆಂಬರ್ಸು ನಮ್ಮ ಫ್ಯಾಮಿಲಿ ಮೆಂಬರ್ಸೇ ಹೊರಡ್ತಾ ಇರೋದು. ಸೊ ಎಲ್ಲರೂ ಸೇರಿ ಹೋಗ್ತಾ ಇದ್ದೀವಿ. ಸೊ ಯೂಶ್ವಲಿ ನಾವು ಯಾವಾಗಲೂ ನಮ್ಮನೆ ಕಡೆ ಒಂದು ವರ್ಷಕ್ಕೆ ಒಂದು ಸಲ ನಾವು ತಿರುಪತಿಗೆ ಹೋಗೇ ಹೋಗ್ತೀವಿ, ವಿತೌಟ್ ಮಿಸ್ ಹೋಗಿ ಹೋಗಿ ಹೋಗ್ಬಿಟ್ಟು ಬರ್ತೀವಿ. ಯಾವ ಟೈಮ್ ಆದರೂ ಆಗಿರ್ಬೋದು, ಶ್ರಾವಣ ಇಲ್ಲ ಮಕ್ಳಿಗೆ ರಜೆ ಇರೋ ಟೈಮ್ ಈ ಥರ. ಇವರೆಲ್ಲ ನೋಡಿ ಆಗಲೇ ಒಂದು ಹನ್ನೆರಡುವರೆ ಟೈಮ್ ಅನಿಸುತ್ತೆ. ಇಲ್ಲ ನಾವು ಟೀ ಬೇಕು, ಟೀ ಕುಡಿಬೇಕು, ಕಾಫಿ ಕುಡಿಬೇಕು ಅಂದ್ಕೊಂಡು ಟೀ ಕಾಫಿ ಕುಡಿಯೋರು ಟೀ ಈ ಥರ ಕುಡಿತಾ ಇದ್ದಾರೆ. ಬಟ್ ನಾವ್ಯಾರೂ ಟೀ ಕಾಫಿ ತಗೋತಾ ಇಲ್ಲ. ಅದಾದ ನಂತರ ಹಿಂಗೆ ಮಕ್ಕಳು ಅಲ್ಲಿ ಇಲ್ಲಿ ಇವ್ರೊಂದು ಕಡೆ ಅವರೊಂದು ಕಡೆ ಅದು ಇದು ತೀಟೆ ಗಲಾಟೆಗಳು ಕ್ವಾಟ್ಲೆ ಇದ್ದೇ ಇರುತ್ತಲ್ಲ, ಅವೆಲ್ಲ ಮಾಡ್ಕೊಂಡು ಎಂಗೇಜ್ ಆಗಿದ್ದಾರೆ. ಅಲ್ಲಿ ಇಲ್ಲೇ ನನ್ನ ಮಗಳು ಒಂದು ಸ್ವಲ್ಪ ಕಿರಿಕಿರಿ ಮಾಡ್ತಾ ಇದ್ದಾಳೆ, ಅವಳಿಗೆ ಆಲ್ರೆಡಿ ನಿದ್ದೆ ಬರ್ತಾ ಇದೆ. ಇದನ್ನು ಕೇಳಿಸ್ಕೊಳ್ಳಿ ನನ್ನ ತಂಗಿ ಹೇಳೋದನ್ನ.
ಚಿಕ್ಕಬಳ್ಳಾಪುರ
ಸೊ ಫೈನಲಿ ತಿರುಪತಿ ರೀಚ್ ಆಗ್ತೀವಿ. ನೆಕ್ಸ್ಟ್ ವ್ಲಾಗು ಹೇಗೆ ಏನು ಅಂತ ಹಾಕ್ತಾ ಇರ್ತೀನಿ, ಅಪ್ಡೇಟ್ ಮಾಡ್ತೀನಿ. Thank you.